ಗೀತಾ ಮಹಾತ್ಮೆ. ಮರಣಕಾಲದಲ್ಲಿ ನನ್ನನ್ನೇ ಸ್ಮರಿಸುತ್ತಾ ಶರೀರವನ್ನು ತ್ಯಜಿಸುವವನು ನನ್ನ ಸಾನ್ನಿಧ್ಯವನ್ನೇ ಹೊಂದುತ್ತಾನೆ ಅನ್ನುತ್ತಾ ಪರಮಾತ್ಮನು ಅರ್ಜುನನಿಗೆ ಹೀಗೆ ಹೇಳುತ್ತಾನೆ. ತಸ್ಮಾತ್ ಸರ್ವೇಷು ಕಾಲೇಷು ಮಾಮನುಸ್ಮರ ಯುಧ್ಯ ಚ ಮಯ್ಯರ್ಪಿತ ಮನೋಬುದ್ಧಿ ಮಾಮೇ ವೈಶ್ಯಸ್ಯ ಸಂಶಯಂ. ಹೇ ಅರ್ಜುನ, ಯಾವಾಗಲೂ ನನ್ನ ಬಗ್ಗೆ ಯೋಚಿಸು ಮತ್ತು ಯುದ್ಧವನ್ನು ಮಾಡು. ಈ ರೀತಿ ಮನಸ್ಸನ್ನು ನನ್ನಲ್ಲಿ ಇರಿಸುವುದರಿಂದ ನೀನು ಖಂಡಿತ ನನ್ನನ್ನು ಪಡೆಯುತ್ತೀಯೆ. ಶ್ರೀಕೃಷ್ಣ ಅರ್ಜುನನಿಗೆ ಜೀವನದ ಅನಿಶ್ಚಿತತೆಯ ಬಗ್ಗೆ ತಿಳಿಸುತ್ತಾ, ಸಾವು ಎಂಬುದು ಯಾವಾಗ ಯಾವ ರೂಪದಲ್ಲಿ ಬರುವುದೋ ಅದನ್ನು ಹೇಳುವುದಕ್ಕೆ ಆಗುವುದಿಲ್ಲ. ಅದರಲ್ಲಿಯೂ ರಣರಂಗದಲ್ಲಿ ಸಾವಿನ ಕುಣಿಕೆ ನಮ್ಮ ಸುತ್ತಲೂ ಸುತ್ತುತ್ತಾ ಇರುವುದರಿಂದ ನಾವು ಅದನ್ನು ಎದುರಿಸಲು ಸಿದ್ಧರಾಗಿರಬೇಕು. ಮಾನವ ಯಾವ ಕ್ಷಣದಲ್ಲಾದರೂ ಸಾಯಬಹುದು ಎಂಬ ಅರಿವು ಮನಸ್ಸಿನಲ್ಲಿರಬೇಕು. ಸದಾ ಪರಮಾತ್ಮನ ಧ್ಯಾನದಲ್ಲಿದ್ದರೆ ಕೊನೆಯ ಕ್ಷಣದಲ್ಲಿ ಸಹ ಭಗವಂತನ ಸ್ಮರಣೆ ಬರುತ್ತದೆ ಅನ್ನುತ್ತಾನೆ. ಶ್ರೀಕೃಷ್ಣನು ನಿನ್ನ ಮೈ ಮನವೆಲ್ಲ ನನ್ನ ಧ್ಯಾನದಲ್ಲಿರಬೇಕು. ಧ್ಯಾನಿಸುತ್ತಾ ನಿನ್ನ ಪಾಲಿಗೆ ಬಂದ ಕರ್ತವ್ಯವನ್ನು ನೆರವೇರಿಸುತ್ತಿರಬೇಕು. ಸಾವು ಬಂದು ಕರೆದಾಗ ಹೋಗಲು ಸಿದ್ಧನಾಗಿರಬೇಕು ಎನ್ನುತ್ತಾ ಬರೀ ಬದುಕುವುದಕ್ಕೆ ಮಾತ್ರ ಅಣಿಯಾಗಿರುವುದಲ್ಲ, ಸಾಯುವುದಕ್ಕೂ ಅಣಿಯಾಗಿರಬೇಕು. ಬದುಕು ಮತ್ತು ಸಾವನ್ನು ಯಥೋಚಿತವಾಗಿ ಅಥವಾ ಉತ್ಸಾಹದಿಂದ ಸ್ವೀಕಾರ ಮಾಡಬೇಕು ಎಂಬ ಸತ್ಯವನ್ನು ನೆನಪಿಸುತ್ತಾನೆ. ನಿನ್ನ ಸರ್ವಸ್ವವನ್ನು ನನಗೆ ಅರ್ಪಿಸಿ ಜೀವನ ಪಾವನ ಮಾಡಿಕೊಂಡೆ ಎಂದಾದರೆ ಕೊನೆಯಲ್ಲಿ ನೀನು ನನ್ನನ್ನೇ ಸೇರುವೆ. ನಿನ್ನ ಮನಸ್ಸು ಮತ್ತು ಬುದ್ಧಿಗಳನ್ನು ನನಗೆ ಅರ್ಪಿಸಿ ನಿನ್ನ ನರನಾಡಿಗಳಲ್ಲಿ ನನ್ನನ್ನೇ ಹೊಂದು ಎನ್ನುತ್ತಾನೆ. ಆಗ ಮನಸ್ಸು ಪರಿಶುದ್ಧ ಹಾಗೂ ಪವಿತ್ರವಾಗುವುದು. ಶ್ರೀಕೃಷ್ಣನ ಧ್ಯಾನದಿಂದ ಮನುಷ್ಯನು ಐಹಿಕ ಬಂಧನವೆಂಬ ಸೋಂಕಿನಿಂದ ಬಿಡುಗಡೆ ಹೊಂದಿ ಮನಸ್ಸು ಮತ್ತು ಬುದ್ಧಿ ಕೃಷ್ಣನಲ್ಲಿ ಲೀನವಾಗಿ ಜೀವನು ಮರಣಾನಂತರ ಕೃಷ್ಣಲೋಕಕ್ಕೆ ತೆರಳುತ್ತಾನೆ. ಅರ್ಜುನನನ್ನು ನಿಮಿತ್ತವಾಗಿಟ್ಟುಕೊಂಡು ಈ ಶ್ಲೋಕದ ಮೂಲಕ ಮಾನವ ಕುಲಕ್ಕೆ ಭಗವಂತನು ಹೀಗೆ ಒಂದು ದಿವ್ಯವಾದ ಸಂದೇಶವನ್ನು ಕೊಡುತ್ತಿದ್ದಾನೆ. ಹರಿ ಓಂ.